ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಬೆಳಗಿನ ಜಾವದಲ್ಲಿ ತುಂಬ ಹೃದಯದಿಂದ ವಂದಿಸುವನಾಗಿದ್ದೇನೆ. ಕರ್ತನ ಈ ಕೃಪೆ ದಿವಸವನ್ನ ನಾವು ತಿರುಗಿ ಆತನ ಮಹಿಮೆಗಾಗಿ ಕಳೆಯುವುದಕ್ಕಾಗಿ ನಾವು ಎಷ್ಟೋ ಸಂದರ್ಭ ಯೇಸುವನ್ನ ತಿರಸ್ಕಾರ ಮಾಡುವಂಥವರಾಗಿರುತ್ತೆ. ಯೇಸುವನ್ನ ತಿರಸ್ಕಾರ ಮಾಡುವಂಥ ಕೆಲವು ಕಾರಣಗಳು ಏನೆಂಬುದನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಈ ವಾರವೆಲ್ಲ ಪ್ರಯತ್ನ ಮಾಡೋಣ ಪ್ರಿಯರೇ. ಮೊಟ್ಟ ಮೊದಲನೇದಾಗಿ ನಾವು ಯೇಸು ಎಂಬ ಹೆಸರನ್ನ ನಾವು ಬಾಯಿಯಿಂದ ಅರಿಕೆ ಮಾಡ್ತೇವೆ, ಆದರೆ ಆ ಯೇಸುವಿನ ಅರ್ಥವೇ ಗುರ್ತಿಲ್ಲದಂಥ ಜನರು ನಾವು ಪ್ರಿಯರೇ. ಅದಕ್ಕಾಗಿ ನಾವು ಆತನನ್ನ ನೇರವಾಗಿ ತಿರಸ್ಕಾರ ಮಾಡುವರೆಂಬುದನ್ನು ತಿಳಿದುಕೊಳ್ಬೇಕು. ಮತ್ತಾಯನ ಬರೆದ ಸುವಾರ್ತೆ 1ನೇ ಅಧ್ಯಾಯದ 21ನೇ ವಚನದಲ್ಲಿ, ಆಕೆಯು ಒಬ್ಬ ಮಗನನ್ನು ಹಡೆಯುವಳು, ನೀನು ಆತನಿಗೆ ಯೇಸು ಎಂದು ಹೆಸರಿಡಬೇಕು, ಯಾಕಂದ್ರೆ ಆತನೇ ತನ್ನ ಜನರನ್ನ ಅವರ ಪಾಪಗಳಿಂದ ಬಿಡಿಸಿ ಕಾಯುವವನು. ಯೇಸು ಅಂದ್ರೆ ಪಾಪದಿಂದ ಬಿಡಿಸಿ ಕಾಯುವವನು. ಆದರೆ ಎಷ್ಟೋ ದೇವ್ರ ಮಕ್ಕಳು ಅವರು ಪಾಪದಲ್ಲಿಯೇ ಜೀವಿಸುತ್ತಾ ಜೀವಿಸ್ತಾ ಜೀವಿಸ್ತಾ ಅವರು ಸತ್ತವರಂತಿದ್ದಾರೆ ಎಂಬುದಾಗಿ ನಮಗೆ ಯೋಹಾನ್ ಬರೆದ ಸುವಾರ್ತೆ 8ನೇ ಅಧ್ಯಾಯದ 24ನೇ ವಚನದಲ್ಲಿ ಕರ್ತನು ಯೇಸುವೇ ನೇರವಾಗಿ ಹೇಳಿದರು, ನಿಮ್ಮ ಪಾಪಗಳಲ್ಲಿಯೇ ನೀವು ಸಾಯುವಿರಿ. ನಿಮಗೆ ಹೇಳ್ತೇನೆ, ನನ್ನನ್ನ ಆತನೆಂದು, ಅಂದರೆ ಪಾಪದಿಂದ ಬಿಡುಗಡೆ ಮಾಡುವ ರಕ್ಷಕನೆಂದು ನೀವು ನಂಬದೆ ಹೋದದ್ದರೆ ನಿಮ್ಮ ಪಾಪಗಳಲ್ಲಿಯೇ ಸಾಯ್ತೀರಿ. ಪ್ರಿಯರೇ, ಎಂಥ ಖಡಖಂಡಿತವಾಗಿ ಯೇಸು ನೇರವಾಗಿ ಹೇಳಿರುವುದನ್ನು ನಾವು ನೋಡ್ಕೋತೇವೆ. ಪ್ರಿಯರೇ, ಯೇಸು ಈ ಭೂಮಿಗೆ ಬಂದರು, ಆದರೆ ಪಾಪವನ್ನು ಬಿಡಿಸಿ ಕಾಯುವುದಕ್ಕಾಗಿ ಬಂದಿದ್ದಾರೆ. ಇನ್ನೂ ಪಾಪದಲ್ಲಿಯೇ ಸಾಯುವಂಥ ಜನರು ಅವರು ಪವಿತ್ರಾತ್ಮನನ್ನ, ಯೇಸುವಿನ ರಕ್ತವನ್ನು ತಿರಸ್ಕಾರ ಮಾಡುವಂಥವ್ರು ಎಂಬುದಾಗಿ ಇಬ್ರಿಯರಿಗೆ ಬರೆದ ಪತ್ರಿಕೆ 10ನೇ ಅಧ್ಯಾಯದ 26ನೇ ವಚನದಲ್ಲಿ, ಯಾಕಂದರೆ ಸತ್ಯದ ಪರಿಜ್ಞಾನವನ್ನು ನಾವು ಹೊಂದಿದ ಮೇಲೆ ಬೇಕೆಂದು ಪಾಪ ಮಾಡಿದರೆ ಪಾಪ ಪರಿಹಾರಕ್ಕಾಗಿ ಇನ್ನಾವ ಯಜ್ಞ ಇರುವುದಿಲ್ಲ. ಯಾವನು ದೇವಕುಮಾರನನ್ನ ತುಳಿದು ಒಡಂಬಡಿಕೆಯನ್ನು ಸ್ಥಿರಪಡಿಸಿದ ತನ್ನನ್ನು ಪವಿತ್ರ ಮಾಡಿದಂಥ ರಕ್ತವನ್ನು ಅಶುದ್ಧವೆಂದೆಣಿಸಿ ದೇವರ ಕೃಪಾವರವಾಗಿರುವ ಆತ್ಮನನ್ನ ತಿರಸ್ಕಾರ ಮಾಡಿದ್ದಾನೋ ಅವನು ಇನ್ನು ಎಷ್ಟೋ ಕ್ರೂರವಾದ ದಂಡನೆಗೆ ಪಾತ್ರನು. ನೇರವಾಗಿ ಯೇಸು ಕರ್ತನು ಹೇಳಿಬಿಟ್ಟಿದ್ದಾರೆ ಪ್ರಿಯ. ಅದಕ್ಕಾಗಿ ಪ್ರಿಯರು, ಎಷ್ಟೋ ದೇವರ ಮಕ್ಕಳು ಪಾಪದಲ್ಲಿ ಜೀವಿಸುತ್ತಾ ಯೇಸುವನ್ನರಿಯದೆ ಯೇಸುವನ್ನು ತಿರಸ್ಕಾರ ಮಾಡುವಂಥವರಾಗಿದ್ದಾರೆ ಪ್ರಿಯರೇ. ಅದಕ್ಕಾಗಿ ರೋಮ 3ನೇ ಅಧ್ಯಾಯದ 23ನೇ ವಚನದಲ್ಲಿ ಪಾಪ ಮಾಡುವ ವ್ಯಕ್ತಿ ಆತನು ದೇವರ ಮಹಿಮೆಯನ್ನು ಕಾಣುವುದೇ ಇಲ್ಲ ಎಂಬುದಾಗಿ ಬರೆಯಲ್ಪಟ್ಟಿದೆ. ದೇವರ ಮಹಿಮೆಯಿಂದ ದೂರ ಹೋಗ್ತಾರೆ, ಅವರು ಯೇಸುವನ್ನ ತಿರಸ್ಕಾರ ಮಾಡ್ತಾರೆ, ಕರ್ತನಿಗೆ ದೂರವಾದವರಾಗಿರ್ತಾರೆ, ಪಾಪದಲ್ಲಿಯೇ ಸಾಯ್ತಾರೆ ಎಂಬುದಾಗಿ ಬರೆಯಲ್ಪಟ್ಟಿದೆ. ಈ ಕಾರಣ ನಾವು ಪಾಪವನ್ನು ಬಿಟ್ಟು ಹೊರಗೆ ಬಂದು ಯೇಸುವನ್ನು ತಿಳಿದು ಆ ರಕ್ಷಕನನ್ನ ಹಿಂಬಾಲಿಸುವ ಮಕ್ಕಳಾಗಿ ಜೀವಿಸುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಡೋಣ. ಆ ರೀತಿಯಲ್ಲಾಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.